ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ಈ ಬಾಗೇಶ್ವರ್ ಧಾಮ್ ಅನ್ನುವಂಥ ಜಾಗದಿಂದ ಬರುವ dheerendrashastri ನಿಮಗೆ ಪರಿಚಯ ಇರಬೇಕು. ದಿನ ಬೆಳಗಾದರೆ ಟಿವಿಗಳಲ್ಲಿ ನಾರ್ತ್ ಇಂಡಿಯಾದಲ್ಲಿ ರಾರಾಜಿಸುವಂಥವನು ನಿಮಗೂ ಸಹ ಒಂದಷ್ಟು ಗಮನಿಸಿರ್ತೀರಿ, ಅಥವಾ ನಿಮ್ಮಲ್ಲಿ ಆ ಹಿಂದುತ್ವ ಅನ್ನುವಂಥ ಭಾವನೆ ವಿಷ ಇದ್ದರೆ ನೀವು ಖಂಡಿತ ಆತನನ್ನು ಫಾಲೋ ಮಾಡ್ತಿರ್ತೀರಿ. ಯಾಕೆಂದರೆ ಯಾರೆಲ್ಲ ಮುಸ್ಲಿಮರ ವಿರುದ್ಧ ಇರ್ತಾರೋ ಅವರು ನಿಮಗೆ ದೇವರ ಹಾಗೆ ಕಾಣ್ತಿರ್ತಾರೆ. ಅವರನ್ನು ಅಧಿಕಾರಕ್ಕೂ ತರ್ತೀರಿ, ಪೂಜ್ಯತಾ ಭಾವದಿಂದನೂ ನೋಡ್ತೀರಿ, ಪೂಜೆ ಮಾಡೋ ಸ್ಥಾನದಲ್ಲೂ ಇಡ್ತೀರಿ. ಹಾಗಾಗಿ ಈ dheerendrashastri ಕೆಲವರಿಗೆ ಅಚ್ಚುಮೆಚ್ಚು. ಆದರೆ ಈ ದೇಶದಲ್ಲಿ ವಿಷ ಕಕ್ಕುವಂತಹ ಜೀವಿಗಳ ಪಟ್ಟಿಯಲ್ಲಿ ಇವನು ಒಬ್ಬ. ಇವನ ಬಗ್ಗೆ ಈಗೊಂದು ಸುದ್ದಿ ಬರ್ತಾ ಇದೆ. ಸುದ್ದಿ ಬರ್ತಿದೆ ಅಂದರೆ ಬೇರೆ ಯಾರೋ ಬಿತ್ತರಿಸಲಿಲ್ಲ, ಅವನಾಗ ಅವನೇ ಬಿತ್ತರಿಸ್ಕೊಂಬಿಟ್ಟಿದ್ದಾನೆ. ಆಸ್ಟ್ರೇಲಿಯಾ ಟೂರ್ ಹೋಗಿದ್ದಾನೆ. ಇಲ್ಲಿ ಜನ ವಿಮಾನ ಅಪಘಾತದಲ್ಲಿ ಸಾಯ್ತಿದ್ದಾರೆ, ಶೋಕಾಚರಣೆಯಲ್ಲಿದ್ದಾರೆ, ಅದು ಯಾವುದರ ಚಿಂತೆ ಅರಿವೆ ಯಾವುದು ಇಲ್ಲ. ಸೀದಾ ಆಸ್ಟ್ರೇಲಿಯಾಗೆ ಎಂಜಾಯ್ ಮಾಡೋಕೆ ಹೋಗಿದ್ದಾನೆ. ಅವನ ಬಟ್ಟೆ, ಅವನ ಗಾಗಲ್ಸು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದನ್ನು ಶೋಕಿ ಮಾಡ್ತಾ ಅವುಗಳ ವಿಡಿಯೋವನ್ನು ಸಹ ಅವನೇ ಬಿಟ್ಕೊಂಡಿದ್ದಾನೆ. ಅದರ ಬಗ್ಗೆ ಈಗ ಸಾಕಷ್ಟು ಟೀಕೆಗಳು ಹೊರಗೆ ಬಂದಿದೆ. ಇವನ ಐಷಾರಾಮಿ ಜೀವನ ಹೇಗೆ, ಎತ್ತ, ಅಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಇವನಿಗೆ ಅನ್ನುವಂತಹ ಪ್ರಶ್ನೆಗಳು ಎದ್ದೇಳ್ತಿದ್ದಾವೆ. ಇದರ ನಡುವೆ ಮಾಧ್ಯಮಗಳು ಅವನ್ನೆಲ್ಲ ಯಾವುದು ಕೇಳಲ್ಲ. ಯಾಕೆಂದರೆ ಈ ಮಾಧ್ಯಮಗಳು ಅದೇ ಮನಸ್ಥಿತಿಯ ಮಾಧ್ಯಮಗಳು, ಅದೇ ವಿಷ ತುಂಬಿಕೊಂಡು ಧರ್ಮದ್ವೇಷದ ಆಧಾರದ ಮೇಲೆ ಬದುಕಿರುವಂತಹ ಮಾಧ್ಯಮಗಳು. ನಮ್ಮಂಥವರು ಬಾಯಿ ಬಡ್ಕೋಬೇಕಷ್ಟೇ, ಅದಕ್ಕೆ ಬಾಯಿ ಬಡ್ಕೊಳ್ತಾ ಇದ್ದೀನಿ. ಸೊ ಯಾರು ಇವನು, ಏನು ಇವನು ಇತ್ತೀಚಿನ ದಿನಗಳಲ್ಲಿ ಮಾಡಿರುವ ಮಹತ್ ಸಾಧನೆ, ಅಥವಾ ಅವನು ಯಾಕೆ ಫೇಮಸ್ ಆಗಿದ್ದಾನೆ ಅಂದರೆ, ಮ್ಯಾಜಿಕ್ ಮಾಡೋರನ್ನ ನೋಡಿರ್ತೀರಿ ನೀವು. ಅವರು ಎಲ್ಲಿಂದ ಏನೋ ತರ್ತಾರೆ, ಬರಿಗೈಯಿಂದ ಏನೋ ಉತ್ಪತ್ತಿ ಮಾಡ್ತಾರೆ. ಆದರೆ ಅವರು ಅದನ್ನು ಮ್ಯಾಜಿಕ್ ಅಂತ ಹೇಳಿ ಒಳ್ಳೆ ರೀತಿಯಲ್ಲಿ ಹಣ ಸಂಪಾದನೆ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ತಾರೆ. ಇವನು ಅದನ್ನು ಪವಾಡ ಅಂತ ಸುಳ್ಳು ಹೇಳ್ತಾನೆ. ಬೇರೆಯವರು ಮ್ಯಾಜಿಕ್ ಅನ್ನೋದನ್ನು ಇವನು ಪವಾಡ ಅಂತಾನೆ. ಆ ಮೂಲಕ ಮೌಢ್ಯ ಬಿತ್ತುತ್ತಾನೆ. ಒಂದಷ್ಟು ಶಿಷ್ಯಂದರನ್ನ ಹುಟ್ಟಾಕೊಂಡ್ಬಿಟ್ಟಿದ್ದಾನೆ. ದಿನ ಬೆಳಗಾದರೆ ಶಿಷ್ಯಂದರು ಇವನ್ನ ಸಾಕ್ತಾರೆ, ದುಡ್ಡು ಮಾಡ್ಕೊಂಡಿದ್ದಾನೆ, ಎಂಜಾಯ್ ಮಾಡೋದಕ್ಕೆ ಆಸ್ಟ್ರೇಲಿಯಾಗೆ ಹೋಗಿದ್ದಾನೆ. ಅಲ್ಲೋಗಿ ಲಕ್ಷಾಂತರ ರೂಪಾಯಿ ಗಾಗಲ್ಸು, ಬಟ್ಟೆ, ವಿಚಿತ್ರ ಫುಲ್ ಫ್ಯಾಷನಬಲ್ ಬಟ್ಟೆ, ಇಲ್ಲಿದ್ರೆ ಹಾಕುವಂಥ ಬಟ್ಟೆಗೂ ಅಲ್ಲಿ ಹಾಕುವಂಥ ಬಟ್ಟೆಗೂ ಆ ಎಂಜಾಯ್ಮೆಂಟ್ಗೂ ಒಬ್ಬೊಬ್ಬೊಬ್ಬೊಬ್ಬ ಜಗಜಾಂತರ ವ್ಯತ್ಯಾಸ. ಆ ರೀತಿಯಾಗಿ ಫೇಮಸ್ ಆಗಿದ್ದಾನೆ ನಾರ್ತ್ ಇಂಡಿಯಾದಲ್ಲಿ. ಎಷ್ಟು ಫೇಮಸ್ ಇವನು ಅಂದರೆ, ಇಂಥವರನ್ನ ಎಲ್ಲಿಡಬೇಕು ಅಲ್ಲಿಡಬೇಕಾದಂತಹ ಸರ್ಕಾರ BJP ಅವನನ್ನು ಇನ್ನೂ ಎತ್ತರಕ್ಕೆ ತೆಗೆದುಕೊಂಡು ಹೋಯಿತು. ಯಾವ ಮೂಲಕ? ಮೋದಿನೇ ಅವನ ಇದಕ್ಕೆ ಹೋಗಿ ಅವನನ್ನು ಭೇಟಿ ಮಾಡಿ, ಅವನನ್ನು ಸನ್ಮಾನ ಮಾಡಿ, ಅವನು ದೇಶಕ್ಕೆ ಸ್ಫೂರ್ತಿ ಅಂತೆಲ್ಲ ಹೊಗಳಿ ಅವನನ್ನು ಅಟ್ಟಕ್ಕೇರಿಸಿರೋದು narendramodi. ಯಾಕೆ ಅಂದರೆ ಅದರಿಂದ ಓಟು ಬರುತ್ತೆ, ಹಿಂದೂ ಓಟು ಬರುತ್ತೆ, ಹಿಂದುತ್ವದ ಹೆಸರಲ್ಲಿ ಓಟು ಬರುತ್ತೆ. ಮುಸ್ಲಿಮರ ದ್ವೇಷ ಕಾರುವಂಥವರನ್ನು, ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವವರನ್ನು ಸನ್ಮಾನಿಸಿದರೆ ತಾನು ಫೇಮಸ್ ಆಗ್ತೀನಿ ಅನ್ನೋದು ಮೋದಿಯವರ ಲೆಕ್ಕಾಚಾರ. ಅವರು ಅಧಿಕಾರಕ್ಕೆ ಬರ್ತಾರೆ ಇದೆ ಹಾಗೇನೆ.
ಅಷ್ಟೇ ಅಲ್ಲ, ಇವರು ನಮ್ಮ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿ ಮಾಡಿದ್ದಾನೆ ಇವನು, ಅಲ್ಲೂ ಭೇಟಿ ಮಾಡಿದ್ದಾನೆ. ಆದರೆ ಇತ್ತೀಚೆಗೆ ನಡೆಯುತ್ತಲ್ಲ ಕುಂಭಮೇಳ, ಆ ಕುಂಭಮೇಳದ ಸಂದರ್ಭದಲ್ಲಿ ಕಾಲು ತುಳಿತಾಗಿ ಸತ್ರಲ್ಲ, ಆ ಸಂದರ್ಭದಲ್ಲಿ ಇವನ ನೀಚತನ ಮೊದಲನೇ ಬಾರಿಗೆ ಹೊರಗೆ ಬಂತು. ಸಾಕಷ್ಟು ಜನ ಉಗಿದ್ರು. ಆಗ ಏನು ಅಂದ್ರೆ, ಅಲ್ಲಿ ಕಾಲು ತುಳಿತ ಆಗಿ ಸತ್ತರೆ ಮೋಕ್ಷ ಸಿಗುತ್ತೆ, ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಹೇಳ್ಬಿಟ್ಟ ಇವನು. ಯಾಕೆ? ಮೋದಿ ಸರ್ಕಾರವನ್ನ ರಕ್ಷಣೆ ಮಾಡೋಕ್ಕೆ, ಯೋಗಿ ಸರ್ಕಾರವನ್ನು ರಕ್ಷಣೆ ಮಾಡೋಕ್ಕೆ, ಅವರ ಇಮೇಜ್ಗೆ ಧಕ್ಕೆ ಆಗಬಾರ್ದಲ್ಲ, ಆ ಕಾರಣಕ್ಕಾಗಿ ಇಂತಹ ಒಂದು ಸುಳ್ಳನ್ನ ಅಥವಾ ದುರಹಂಕಾರದ ಅಮಾನವೀಯವಾದಂತಹ ಒಂದು ಹೇಳಿಕೆಯನ್ನ ಕೊಟ್ಟ. ಇದಕ್ಕೂ ಮೊದಲು ಒಂದು ಹೇಳಿಕೆ ಕೊಟ್ಟಿದ್ದ, ಯಾರೆಲ್ಲ ಕುಂಭಮೇಳಕ್ಕೆ ಹೋಗೋದಿಲ್ವೋ ಅವರೆಲ್ಲ ದೇಶದ್ರೋಹಿಗಳು ಅಂತ. ಎಂತಹ ನೀಚ ನೋಡಿ ಇವನು. ಇವನಿಗೆ ಲಕ್ಷಾಂತರ ಜನ ಭಕ್ತರು. ಮ್ಯಾಜಿಕ್ ಮಾಡೋದು ಇವನು, ಮಾಮೂಲಿ ಬೇರೆ ಎಲ್ಲರೂ ಮಾಡ್ದಂಗೆ ಮ್ಯಾಜಿಕ್ ಮಾಡ್ತಾನೆ. ಅವರು ಪಾಪ ನಿಜ ಹೇಳ್ತಾರೆ, ಇದು ಮ್ಯಾಜಿಕ್, ಎಲ್ಲೋ ಇರುತ್ತೆ ತರ್ತೀವಿ, ಅದು ನಮ್ಮ ಕೌಶಲ್ಯ, ಅದು ಮ್ಯಾಜಿಕ್, ಅದು ಇದರಲ್ಲಿ ಬೇರೆ ಏನೂ ಇಲ್ಲ ಅಂತ ನಿಜ ಹೇಳಿ ಒಳ್ಳೆ ದಾರಿಯಲ್ಲಿ ಅನ್ನ ತಿಂತಾರೆ ಅವರು. ಇವನು ಕಳ್ಳದಾರಿಯಲ್ಲಿ ಶೋಕಿ ಮಾಡ್ತಾನೆ, ಕಳ್ಳದಾರಿಯಲ್ಲಿ ಶೋಕಿ ಮಾಡ್ತಾನೆ. ಅದಕ್ಕೆ ನರೇಂದ್ರ ಮೋದಿ ಅಂಥವರು ಸಹ ಸಪೋರ್ಟು. ಅವನನ್ನು ಹೊಗಳೋದೇನು, ಸನ್ಮಾನ ಮಾಡೋದೇನು, ನಾಚಿಕೆಗೇಡು. ಅದನ್ನು ಮಾಡಿದರೆ ಈಗ ಇವನು ಅಲ್ಲಿ ಹೋಗಿ ಶೋಕಿ ಮಾಡುವಂತಹ ವಿಡಿಯೋಗಳನ್ನು ತಾನೇ ಹಂಚಿಕೊಂಡು ಒಂದಷ್ಟು ಉಗಿಸ್ಕೊಳ್ತಿದ್ದಾನೆ. ಎಷ್ಟು ಉಗಿದ್ರು ಇವ್ರಿಗೇನು ಭಕ್ತರೇನು ಕಡಿಮೆ ಆಗಲ್ಲ. ಯಾಕಂದರೆ ಈ ದೇಶದಲ್ಲಿ ಮೌಢ್ಯಕ್ಕಿಂತ ದೊಡ್ಡ ಬಂಡವಾಳ ಯಾವುದೂ ಇಲ್ಲ. ಮೌಢ್ಯದ ಬಂಡವಾಳವನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಯಾರೇ ಆಗಲಿ ಅವ್ರಿಗೆ ಲಕ್ಷಾಂತರ ಜನ ಭಕ್ತರು ಹುಟ್ಟು ಹಾಕ್ತಾರೆ, ಅಥವಾ ಈ ಅನುಯಾಯಿಗಳು ಹುಟ್ಟುತ್ತಾರೆ, ಎಲ್ಲರೂ ಹುಟ್ಟುತ್ತಾರೆ ಅವ್ರಿಗೆ. ಆಮೇಲೆ ಯಾವತ್ತೋ ಒಂದು ದಿನ ಈ ಆಸಾರಾಮ್ ಥರ, ಇನ್ಯಾವನೋ ಥರ ರೇಪು, ಮರ್ಡರು, ಮಕ್ಕಳ ಮೇಲೆ ರೇಪು ಎಲ್ಲ ಸೇರಿ ಜೈಲು ಸೇರ್ತಾರೆ. ಆಗಲೂ ಸಹ ಈ ಕಂತ್ರಿ ರಾಜಕಾರಣಿಗಳು ಆ ನನ್ನ ಮಕ್ಕಳನ್ನ ಎಲೆಕ್ಷನ್ ಟೈಮ್ಗೆ ಎಳ್ಕೊಂಡು ಬಂದು ಓಟ್ ಕೇಳೋದಕ್ಕೆ ಬಿಡ್ತಾರೆ. ಪೆರೋಲ್ ಆಗಲೇ ಸಿಗೋದು ಅವ್ರಿಗೆ. ಅಷ್ಟು ನೀಚತನ, ಅಷ್ಟು ನೀಚತನ. ಸೊ ಇದಿಷ್ಟು ಆಸ್ಟ್ರೇಲಿಯಾದಿಂದ ಎಂಜಾಯ್ ಮಾಡ್ತಿರುವಂತಹ, ವೆಕೇಶನಲ್ಲಿರುವಂತಹ ಬಾಗೇಶ್ವರ್ ಧಾಮ್ನ ಧೀರೇಂದ್ರ ಶಾಸ್ತ್ರಿಯ ಈಗಿನ ನೌಟಂಕಿ. ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.